ಸೊ ಈಗ WWCL ನಡೀತಾ ಇದೆ.
ಇಲ್ಲಿ ಮತ್ತೆ ಡಾಟ್ ಬಾಲ್ ಆಗಿರೋದು ಕೊನೆಯ ಬಾಲ್ ಉಳ್ಕೊಳ್ತಾ ಇದೆ.
ನಮ್ಮ ಸುಶ್ಮಿತ ಅವರು ತುಂಬ ಧೈರ್ಯವಾಗಿ, ತುಂಬ ದಿಟ್ಟತನದಿಂದ ಬ್ಯಾಟಿಂಗ್ ಆಡಿ ಈಗ ತಾನೇ ಬಂದಿದ್ದಾರೆ.
Last one ball remaining at the end of second over.
ಅವ್ರನ್ನ ಮಾತಾಡ್ಸೋಣ, ಹೆಂಗೆ ಆಡಿದ್ರು ಅಂತ ಅವ್ರನ್ನೇ ಕೇಳೋಣ. ಹೇಳಿ ನಿಮ್ಮ ಅಭಿಪ್ರಾಯ.
ನಾನು ಅಖಾಡಕ್ಕೆ ಇಳಿಯೋವರೆಗೂ ನೀವು ಮಾತೇ ಆಡ್ಸಿರ್ಲಿಲ್ಲ, ಕೆಡ್ದಂಗ್ ಆಡಿದಾಳೆ ಅಂತಾನೆ ಬಂದು ಮಾತಾಡ್ಸ್ದಂಗಿದೆ ಇದು, ಯಾಕೋ ಗೊತ್ತಿಲ್ಲ.
Yes, ಇದು ಮತ್ತೆ ಡಾಟ್ ಬಾಲ್ ಆಗ್ತಾ ಇರೋದು. ಓವರ್ ಮುಕ್ತಾಯವಾಗುತ್ತೆ. End of second over
ಇಲ್ಲ, ಇಲ್ಲಿ commentary ಅವರು ಒಂದು ಮಾತು ಹೇಳಿದ್ರು, ಈ ಒಂದು ಚಕ್ರವ್ಯೂಹನ ಭೇದಿಸೋದಕ್ಕೆ ಅರ್ಜುನನೇ ಬರಬೇಕು, ಆ ಅರ್ಜುನ ಸುಶ್ಮಿತನೇ ಆಗ್ಬೋದಾ ಅಂತ ಅಂದ್ರು ಅಷ್ಟೇ.
14 for no loss, 14ಕ್ಕೆ ಅದ್ಭುತ ಖುಷಿ 11 ತಂಡಕ್ಕೆ ಬಹುಶಃ ದಾನಿಷ್ಠಗಳು ಜಯಿಸಿಕೊಂಡಿರ್ತಕ್ಕಂಥ ಏನೇ ಟಸ್ಕರ್ಸ್ ಇಲ್ಲಿ ಫೀಲ್ಡಿಂಗ್ ಅನ್ನು ಮುಂದುವರಿಸ್ತಾ ಇರೋದು.
ಅಷ್ಟೇ, ಅದಕ್ಕೆ ವಿಕೆಟ್ ಔಟ್ ಆಗ್ಬಿಟ್ಟೆ. ಅದು ನಾವು ಬಂದು ಪ್ರಾಕ್ಟೀಸ್ ಮಾಡಲಿಲ್ಲ, ಬೇಗ ಬಂದು, that is the main thing.
2 ಓವರ್ಗಳ ಮುಕ್ತಾಯದಲ್ಲಿ.
Outside ಆಡೋದೇ ಬೇರೆ,
ಈಗ ಬೌಲಿಂಗ್ಗೆ ಹೋಗ್ತಿರೋದು ನಂದೂರವರು.
ಹೊರಗಡೆ ಆಡೋದೇ ಬೇರೆ, ಆಮೇಲೆ ಇಲ್ಲಿ ಆಡೋದೇ ಬೇರೆ ಅಲ್ವಾ. ಸೊ ನಾವು ಯೂಶಲಿ ಕವರ್ಡ್ ಗ್ರೌಂಡಲ್ಲಿ ಆಡ್ತಿದ್ವಿ, ಈಗ ಓಪನ್ ಗ್ರೌಂಡಲ್ಲಿ ಆಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು.
ಯಾವ ರೀತಿ ನಂದು ಬೌಲಿಂಗ್ ಮಾಡ್ತಾರೆ ಅಂತ BK ಮಾಡಿದಂತ ಅದ್ಭುತ ಬೌಲಿಂಗ್ ಅಂತ ಹೇಳ್ಬೋದು. ಕೆಲವೇ ಕೆಲವು ರನ್ಸ್ಗಳನ್ನ ಕೊಡೋದ್ರ ಮೂಲಕ ಒಳ್ಳೆ ಎಕನಾಮಿಕಲ್ ಬೌಲಿಂಗ್ ನ ಮಾಡಿದ್ರು ಅಂತ ಹೇಳ್ಬೋದು.
ಬಟ್ ಓಕೆ, ಇನ್ನೂ 5 ಮ್ಯಾಚ್ಗಳಿದೆ. ಸೊ 5ರಲ್ಲಿ ಎಷ್ಟು ಹೊಡೆದ್ರು ನಮ್ಮದೇ 6, ನಮ್ಮದೇ 4.
ಈಗ ನಂದು ಅದನ್ನೇ ಮಾಡ್ತಾರೆ ನೋಡ್ಕೊಳ್ಳೋಬೇಕಷ್ಟೇ.
ಅದು ಆ್ಯಕ್ಚುಲಿ ಪಿಚ್ ಕರೆಕ್ಟಾಗಿ ಸಪೋರ್ಟ್ ಮಾಡ್ತಾ ಇರಲಿಲ್ಲ, ಗಾಳಿ ಜಾಸ್ತಿ ಇತ್ತು, ಮಳೆ ಬರ್ತಾ ಇತ್ತು, ಇದೆಲ್ಲದರ ಕಾರಣದಿಂದಾಗಿ.
ಇಲ್ಲ ಇಲ್ಲ ಇಲ್ಲ, ಈ ಥರ ಎಲ್ಲ ಡೈಲಾಗ್ ನಾನು ಹೊಡಿಯಲ್ಲ, ಯಾಕೆಂದರೆ ನನ್ನ ಯೋಗ್ಯತೆ ಗೊತ್ತಾಗೋಯ್ತು ಈಗ. ಸೊ ನೆಕ್ಸ್ಟ್ ನಾನೇನು ಮಾತಾಡಲ್ಲ.
ಇಲ್ಲಿ ಹೊಸ ಬೌಲರ್ ಬಂದಿರೋದು ನಂದು.
ಒಂದು ಅಟ್ಲೀಸ್ಟು 4 ಆದರೂ ಹೊಡೆದ್ಬಿಟ್ಟು ಆಮೇಲೆ ಧೈರ್ಯವಾಗಿ ಬೇಕಾದ್ರೆ ಬೇರೆಯವ್ರ ಮೇಲೆ ಎತ್ತಾಕ್ಬಿಡ್ತೀನಿ.
ಮೂರನೇ ಓವರ್ಗಾಗಿ 2 ಓವರ್ಗಳ ಮುಕ್ತಾಯದ ಸಲುವಾಗಿ 14 ಕೋಟಿಗಳಲ್ಲಿ ಬ್ಯಾಟ್ ನಡೆಸ್ತಾರೆ ಖುಷಿ 11 ಟೀಮ್ ಅವರು.
ಈಗ ಫುಲ್ ಔಟ್ ಆಗ್ಬಿಟ್ಟಿದ್ದೀನಿ, ಬೇಜಾರಾಗ್ತದೆ ನನಗೇನೆ.
ಇಲ್ಲಿ ಮೊದಲ ಬಾಲ್ ಬಿಟ್ಟಿರೋದು ಸಖತ್ತಾಗಿ ನಿಂತು ರಿಸ್ಕಿ ಸಿಂಗಲ್
ಈಗ ಲಾಂಚ್ ಟೈಮಲ್ಲಿ ಜಗಪ್ಪಂಗೆ ಒಂದು ಡೈಲಾಗ್ ಹೊಡೆದ್ಬಿಟ್ಟಿದ್ರಿ,
ಏನಂತ
ಪೂರೈಕೆಯನ್ನು ಮಾಡ್ಕೊಳ್ತಿದ್ರೆ ಬಹುಶಃ ಸೆಕ್ರೆಟೇಷನ್ ಈಗ ಕೊಡ್ತಾ ಇರ್ತಕ್ಕಂಥ ನಿಂತೂರವರು ಬಹಳಷ್ಟು ಈಲೂ ಅಷ್ಟೇ ಇಲ್ಲಿ ಮೊದಲ
ಇನ್ನು ಏನು ಮ್ಯಾಚಲ್ಲಿ ನಂದೇ ಅವ, ಇನ್ಮೇಲೆ 3 ದಿನ ಮನೇಲಿರಲ್ಲ, ಈ ಥರ ಏನಾರೋ ಹೇಳ್ಬಿಟ್ಟಿದ್ರಿ.
ಏನೇನೋ ಹೇಳ್ಬಿಟ್ಟಿದ್ದಲ್ಲ ಅವರು.
ಟಚ್ ಅನ್ನ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇಲ್ಲ.
3 ದಿನ ಮಾಡ್ತಿದ್ದೀರಲ್ಲ ಸುನಿಲ್ ಅಣ್ಣ ನೀವು cricket ನ, ಭಾಳ ಖುಷಿ ಆಯ್ತು, 3 ದಿನ ನಾನು ನೆಮ್ಮದಿಯಾಗಿರ್ತೀನಿ ಅಂತ ಹೇಳಿದ್ರು.
ಇಲ್ಲಿ ಮತ್ತೆ ಬಾಲ್ ವಿಕೆಟ್ಸ್ ಬರುತ್ತೆ ಅಷ್ಟೇ. ಅಮೃತ ಅವರು ಜಡ್ಜ್ ಮಾಡ್ತಿದ್ದಾರೆ ಬಾಲ್ ಎಂಟು ಅಂತ.
ಆದ್ರೆ ನೆಕ್ಸ್ಟ್ ಡೇನೆ ಅವ್ರು ದುಬೈಗೆ ಹೋಗೋದಿತ್ತು, ಅವ್ರು ಹೋಗ್ತಾ ಇದ್ದಿದ್ದು 6 ದಿನ.
ಯಾವ ರೀತಿ ಬೀಸಿ ಹೊಡಿಬೇಕು ಅಂತ ಕಾಯ್ತಿದ್ದಾರೆ ಖುಷಿ 11 ತಂಡ.
ಅದಕ್ಕೆ ನಾನಂದೆ ಲೈಕ್ ನೀವು ಬರೀ 3 ದಿನ ಹೋಗ್ತಿದ್ದೀರಾ ಅಲ್ಲ, ನಾನು ಬರೀ 3 ದಿನ ಹೋಗ್ತಾ ಇದ್ದೀನಿ, ನೀವು 6 ದಿನ ಇರಲ್ಲ, ಯೋಚನೆ ಮಾಡಿ ಮಾತಾಡಿ ಅಂತ ಅದಕ್ಕೆ ಹೇಳಿದ್ದು.
ಎಸ್ ನೋಡಿ, ಶಾರ್ಟ್ ಪರ್ಫೆಕ್ಷನ್ ಬರ್ತಾ ಇಲ್ಲ.
ಸರಿ, ಇವಾಗ ಈ ಮ್ಯಾಚ್ನ ಜಗಪ್ಪ ಅವ್ರು ನೋಡಿದ್ರೆ ರಿಯಾಕ್ಷನ್ ಹೆಂಗಿರುತ್ತೆ?
ಭಾವನವರು ಚೇಂಜಸ್ ಮಾಡಿರೋದು ಒಂದು ಓಟ ಬರುತ್ತೆ, ಒಂದನ್ನು ಆಡ್ ಆಗುತ್ತೆ. Score is moves on to 16 for no loss.
ಏನಮ್ಮ
ಇನ್ನು 3 ಬಾಲ್ಗಳು ಉಳ್ಕೊಳ್ತಾ ಇದೆ ಮೂರನೇ ಓವರ್ನ ಮುಕ್ತಾಯಕ್ಕಾಗಿ.
ಏನು ಮಾಡ್ತಿದ್ಯಮ್ಮ, ದಿನಾ ಪ್ರಾಕ್ಟೀಸ್ಗೆ ಅಂತ ಹೋಯ್ತಾ ಇದ್ದೆ, ಎಲ್ಲೋಯ್ತಾ ಇದ್ದೆ ಅಂತ ಕೇಳ್ತಾನೆ. ಇಲ್ಲಪ್ಪ ಪ್ರಾಕ್ಟೀಸೇ ಮಾಡಿದ್ದೇನೆ, ಹೋಗ್ಲಿ ಬಿಡಮ್ಮ ಅಂತಾನೆ ಅಂತಾನೆ.
ಓ ಬೀಸಿ ಹೊಟ್ಟಿದೆ, ಬಟ್ ಅದು ಸೀದಾ ಬೌಲರ್ನ ಕೈಗೆ ಸೇರ್ತಾ ಇದೆ.
ಅವನಿಗೆ ಒಂಥರ ಬೇರೆ ಹುಡುಗಿರ್ಗೆ ಗೆದ್ದು ಬಿಟ್ರೆ ಭಾಳ ಖುಷಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಲವಾದಂತ ಹೊಡೆತವಂತೂ ಇದೆ ನಿಟ್ಟೂರವರಲ್ಲಿ.
ಸೊ ಇವಾಗ ನೆಕ್ಸ್ಟ್ ಆಪೋಸಿಟ್ ಟೀಮ್ ಅವ್ರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಿ?
ಫಿನಿಶ್ ಕಾಣಿಸ್ಕೊಂಡು 4 ಹೊಡಿಬೇಕಷ್ಟೇ.
ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನೋಡಿ ಮತ್ತೆ ಕಮ್ಬ್ಯಾಕ್ ಅನ್ನು ಮಾಡಿರೋದು.
ಏನಕ್ಕೆ?
ಏನಕ್ಕೆ ಅಂದ್ರೆ ನಮಗೆ ರೋಷ ಬಂದಿದೆ ಈಗ ಆಲ್ರೆಡಿ, ಹೊಡೆದಿಲ್ಲ, ವಿಕೆಟ್ ಔಟ್ ಆಗಿದೆ, ಒಬ್ಬೊಬ್ರು ಒಬ್ಬೊಬ್ರು ಬೌಲರ್ಸ್ ಹೊಡೆದಾಗೆಲ್ಲ ಬ್ಯಾಟ್ಸ್ ವುಮೆನ್ ಎಲ್ಲ ಔಟ್ ಆಗಿ ಬರ್ತಾ ಇದ್ದಾರೆ ಅಂತ ಅಂದಾಗ ನಾವು ರೊಚ್ಗೆದ್ದಿರ್ತೀವಿ.
ಇಲ್ಲಿ
ಅದು ಸೋತ್ವಿ ಅಂತಲ್ಲ, ರೊಚ್ಗೆದ್ದಿದ್ದೀವಿ, ಈಗ ಬೆಂಕಿ ಹತ್ತಿದೆ ಹಿಂದೆ ಅಂತ ಅರ್ಥ.
ಫುಲ್ ಟಾಸ್ ಡೆಲಿವರಿನ ಮಾಡ್ತಾರೆ.
ಈಗ ರಾಕೆಟ್ ಹೆಂಗೋಗುತ್ತೆ ಹೇಳಿ, ಅದೇ ಥರನೇ.
ಮತ್ತೆ ಶಾರ್ಟ್ ಪರ್ಫೆಕ್ಷನ್ ಬರ್ತಲ್ಲ ಬ್ಯಾಕ್
ಎಸ್,
ಇದು ನಾನು ನಿಮ್ಮ ಟೀಮ್ ಹೆಸರಲ್ಲೇ ವಿನ್ ಅಂತ ಇತ್ತಲ್ಲ, ಸೊ ಹಂಗಾಗಿ ಈಗ ನಾನು ತುಂಬ ಭರವಸೆ ಇಟ್ಕೊಂಡಿದ್ದೆ.
ಶಾರ್ಟ್ ಲೆಗ್ ಮೇಲೆ ಒಂದು ಓಟ ಬರ್ತಾ ಇದೆ. ಇವಾಗ ಓವರ್ ಮುಕ್ತಾಯ, ಮೂರನೇ ಓವರ್ ಮುಕ್ತಾಯವಾಗಿರೋದು.
ವಿನ್ ಟೈಮ್ ಅಂದ್ರೆ ವಿನ್ ಆಗೋ ಟೈಮ್ ಬಂದಿದೆ ಅಂತಾನೆ ಅರ್ಥ.
ಎಂಡ್ ಆಫ್ ಥರ್ಡ್ ಓವರ್ ಇವಾಗ 17ಕ್ಕೆ ನೋ ಲಾಸ್ ಅಲ್ಲಿ ಪಂದ್ಯವನ್ನು ಮುಂದುವರಿಸ್ತಾ ಇರೋದು.
ಡೆಫಿನೆಟ್ಲಿ ವಿನ್ ಆಗ್ತೀವಿ. ಒಂದ್ಸತಿ ಅದೇನ್ ಗೊತ್ತಾ, ಒಂದ್ ಆಟನ ದೇವ್ರಿಗೆ ಬಿಟ್ಬಿಡ್ಬೇಕಂತೆ, ಅದಕ್ಕೆ ದೇವ್ರಿಗೆ ಬಿಟ್ಟಿದ್ದೀನಿ, ಆಮೇಲೆ ನಾನೇ ಆಡ್ತೀನಿ.
ಸೆವೆನ್ ತಂಡವನ್ನು ಬ್ಯಾಟ್ ನಡೆಸಿದ್ದಾರೆ. ಬಹುಶಃ ಇದೇ ಒಂದು ಸ್ಟ್ರಾಟಜಿನ ಹಿಂದಿನ ಒಂದು ಪಂದ್ಯದಲ್ಲಿ ಅವರು
ಯಾವ ದೇವ್ರು ನಿಮ್ದು?
ನಮ್ದು ನಂಜುಂಡೇಶ್ವರ.
ಆರಂಭಿಕ ಹಂತದಲ್ಲಿ 15 ಓಟಗಳಿದ್ದಂತ ಒಂದು ತಂಡ
ನಂಜುಂಡೇಶ್ವರಂಗೆ ನಾವು ಕೂಡ ಬೇಡ್ಕೊ.
ನೆಕ್ಸ್ಟು ಆಂಜನೇಯ ಬರ್ತಾರೆ, ಆಮೇಲೆ ಗಣೇಶ ಬರ್ತಾರೆ, ಅವರೆಲ್ಲ ಬರ್ತಾರೆ.
ತರುವಾಯ 85ರ ಒಂದು ಟಾರ್ಗೆಟ್ ಅನ್ನು ಬಿಟ್ಕೊಟ್ಟಿದ್ದಲ್ಲಿ ಅತ್ಯದ್ಭುತವಾಗಿ ನಿರಾಯಾಸ
ಈಗ ನಂಜುಂಡೇಶ್ವರಂಗೆ ನೈವೇದ್ಯ ಮಾಡಿದ್ದೀರಾ, ನೆಕ್ಸ್ಟ್ ಆಂಜನೇಯ.
ಎಸ್, ನೈವೇದ್ಯ ಅಷ್ಟೇ ಅಪ್ಪ, ನೋಡ್ಕೋ, ಹುಷಾರು, ನಮ್ಮೇಲಿರ್ಲಿ ನಿಮ್ ದಯ ಅಂತ ತಾಯ್ತ ಎಲ್ಲ ಕಟ್ಸ್ಕೊ ಬಂದಿದ್ದೀನಿ, ನೋಡಿದ್ರೆ ಗೊತ್ತಾಗಲ್ವಾ?
ಈ ಒಂದು ಮೂರನೇ ಮ್ಯಾಚ್ ಅಲ್ಲಿ ನಡೀತಾ ಇರೋದು. ವೇರಿಯಸ್ ಟಸ್ಕರ್ಸ್ ವಿರುದ್ಧವಾಗಿ ಕೃಷಿ 11 ಮ್ಯಾಚ್ ಅನ್ನು ಆಡ್ತಾ ಇರೋದು. ಈ ಒಂದು ಪಂದ್ಯದಲ್ಲಿ ಯಾವ ಒಂದು ತಂಡ ಗೆಲುವಿನಲ್ಲಿ ದಾಖಲಿಸ್ತಾರೆ ಕಾದು ನೋಡಬೇಕಾಗಿದೆ.
ಸುಮ್ಮನೆ ಒಂದ್ ಚಮಕ್ಕು, ಇವ್ರು ಆಡಲ್ಲ ಅಂತ ಅವ್ರು ಡಿಸೈಡ್ ಆಗ್ಬೇಕು, ಆವಾಗ ಆಡ್ಬೇಕು, ಅದೇ ಇರೋದು.
7 ತಂಡಗಳಲ್ಲಿ ಪಂದ್ಯಾಟವನ್ನು ಆಡ್ತಾ ಇರೋದು ನಮ್ಮ ಸುರೇಶ್ ಒಂದು ಅತ್ಯಂತ ಇದು ಹೊಸ ಅಧ್ಯಾಯವನ್ನು ಶುರು ಮಾಡ್ತಾ ಇರೋದು.
ಸರಿ, ಇವಾಗ ಈಗ ಶೋಸ್ ಆಯಿತು, ಸೀರಿಯಲ್ ಆಯಿತು, ಸೀರೀಸು ಅದು ಇದು ಅಂತ ಮಾಡ್ಕೊಂಡಿದ್ದವರು ಇತ್ತೀಚೆಗೆ ಇಂಡಸ್ಟ್ರಿಲಿ ಸಿಕ್ಕಾಪಟ್ಟೆ ಬರೀ ಸ್ಪೋರ್ಟ್ಸೇ ಆಗ್ಬಿಟ್ಟಿದೆ, ಏನು ಹೇಳ್ತೀರಾ?
cricket ಮುಖಾಂತರವಾಗಿ WWCL season 1 ಮೂರನೇ ದಿನವನ್ನು ಕಾಡ್ತಾ ಇರೋದು.
ಸ್ಪೋರ್ಟ್ಸ್ ಹಂಗ ಆಗ್ಬಿಟ್ಟಿದೆ, ನಾವೆಲ್ಲ ಮಾಡಿರೋದು. ಇವರು ಫಸ್ಟು ಒಬ್ರು ಯಾರೋ ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ಮತ್ತೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟು ನಾವು ಆಡಿದ್ದು ಟೆನ್ನಿಸ್ ಬಾಲು, ಆಮೇಲೆ ಈಗ win ball, next leather ball ಆಡ್ಸಿದ್ರು ಏನೋ ಗೊತ್ತಿಲ್ಲ.
ಮೊದಲನೇ ಓವರ್ ಮಾಡಿದಂತ ಮಾನ್ಯಗೌಡ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಎರಡನೇ ಓವರ್ ಮಾಡೋದಕ್ಕೆ ಒಳ್ಳೆ ಶಾಟ್ ಫಿನಿಶ್ ಆಗುತ್ತಾ?
ಬಟ್ ನಮ್ಗೊಳ್ಳೆ ಪ್ರಯೋಗ ಅಪ್ಪ. ನಮಗೊಂಥರ ಏನಂದ್ರೆ, ನೀವು ಇಲ್ಲಿ ಇವತ್ತಿನ ದಿನ ನಮ್ಮ ಸಂಭ್ರಮ ಎಲ್ಲ ನೋಡ್ಬಿಟ್ಟು ದಿನಾ ಪ್ರಾಕ್ಟೀಸ್ಗೆ ಹೋಯ್ತಾರೆ, ಕೆಲಸ ಇಲ್ಲ ಇವ್ರಿಗೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ.
ಸೀದಾ ಕ್ಷೇತ್ರ ರಕ್ಷಣಾ 2 ರನ್ಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಒಳ್ಳೆ ಶಾಟ್ ಇತ್ತು, ಬಲವಾದಂತ ಹೊಡೆತ.
ನಾವ್ ಎಷ್ಟು ದಿನ ಪ್ರಾಕ್ಟೀಸ್ ಬರ್ತೀವಿ ಅಂತ ನೀವು ನೋಡಿ.
ಮತ್ತೆ ನೋಡಿ ಫೀಲ್ಡರ್ ಕಾಯ್ತಾ ಇದ್ರು.
ನಿಜ ಹೇಳಿ, ನೀವು ಈಗ ಆಡಿದ ಆಟಕ್ಕೆ ಆ ಒಂದು ಶ್ರಮಕ್ಕೆ ಎಷ್ಟು ದಿನದ ತರಬೇತಿ ನಡೆದಿತ್ತು?
ಫೀಲ್ಡರ್ ಹೊಡಿತಿರೋದ್ರಿಂದ ಅದು ಅಲ್ಲಿ.
4 ದಿನ ನಾನು ಪ್ರಾಕ್ಟೀಸ್ಗೆ ಹೋಗಿದ್ದಿದ್ದು. ಅವರು ಪ್ರಾಕ್ಟೀಸ್ ಕೊಡ್ತಾ ಇದ್ದಿದ್ದು 1.5 ತಿಂಗಳಿಂದ.
ಎಸ್, ಹೌದು, ನೀತರವರು ಮತ್ತೆ ಶಾರ್ಟ್ ಪರ್ಫೆಕ್ಷನ್ ಮಾಡ್ತಾರೆ.
ನಾನು ಹೋಗಿದ್ದು 4 ದಿವಸ. ನನಗೆ ಟೈಮ್ ಸ್ಕೆಡ್ಯೂಲ್ ಆಗಲೇ ಇಲ್ಲ.
ರನ್ಔಟ್ ಅವಕಾಶ ಅಂತೂ ಇದೆ, ಇಲ್ಲ.
ಬೇರೆ ಬೇರೆ ಊರುಗಳು ಸುತ್ತೋದ್ರಿಂದ, ನನಗೆ ಈವೆಂಟ್ಸ್ ಮಾಡ್ತಾ ಇರೋದ್ರಿಂದ ನಂಗೆ ಸಿಕ್ಕಾಪಟ್ಟೆ ಹೆಕ್ಟಿಕ್ ಆಗೋಯ್ತು.
ಫ್ರಾಕ್ಷನ್ ಸೆಕೆಂಡ್ಸ್ ಪೂರೈಸ್ಕೊಳ್ತಾರೆ. ರನ್ನಿಂಗ್ ಬಿಟ್ವಿನ್ ವಿಕೆಟ್ಸ್ ಮತ್ತೆ ಇಲ್ಲಿ ಬ್ಯಾಕ್ವರ್ಡ್ ಕ್ಷೇತ್ರ ಎಡವಟ್ಟು ಮಾಡ್ಕೊಳ್ತಾ ಇರೋದು.
ಬಟ್ ಸ್ಟಿಲ್ ಪ್ರಾಕ್ಟೀಸಿಗೆ ಹೋದೆ. ಬಟ್ ಈಗ ಆ ಪ್ರಾಕ್ಟೀಸಲ್ಲಿ ಯಾಕೋ ಆ 4 ದಿನನೂ ವೇಸ್ಟ್ ಆಗೋಯ್ತೆ.
ಓಡುವಂತ ಪ್ರಯತ್ನ ಮಾಡಿದ್ರು ನೋಡಿ, ಹೋಗ್ಲಾ ಬೇಡವಾ ಹೋಗ್ಲಾ ಬೇಡವಾ ಅಂತ ಡಿಪ್ಲೊಮ್ಯಾಟಿಕ್ ಆಗಿದ್ರು, ಡ್ಯೂಲಾಸ್ಟಿಕ್ ಆಗಿದ್ರು, ಬೇಕಾ ಬೇಡವಾ ಅಂತ.
ಹೋಗಿ ಸುಮ್ಮ ಮನೇಲಿ ಇದ್ದಿದ್ರೆ ವಿಕೆಟ್, ಅಯ್ಯೋ ಪಾಪ ಮನೇಲಿದ್ಲು ಅದಕ್ಕೆ ವಿಕೆಟ್ ಹೋಯ್ತು ಅಂತ ಹೇಳ್ಬೋದಿತ್ತು. ಆಡ್ಬಿಟ್ಟು ಅದ್ 4 ದಿನ ಪ್ರಾಕ್ಟೀಸ್ ಮಾಡ್ಬಿಟ್ಟು, ಆದ್ರೂ ಬೇರೆಯವ್ರ ಜೊತೆ ಮ್ಯಾಚ್ ಬೇರೆ ಆಗಿದ್ವಿ.
ಬಟ್ ಒಳ್ಳೆ ರನ್ನಿಂಗ್ ನ ಇಟ್ಕೊಂಡಿದ್ದಾರೆ ನೀತೂರ್ ಅವರು, ಒಳ್ಳೆ ಸ್ಪೀಡ್ ನಲ್ಲಿ ಇದ್ದಾರೆ.
ಯಾರ ಜೊತೆ ಹೇಳಿ, ಬೇರೆ ಗಲ್ಲಿ ಹುಡುಗರ ಜೊತೆ ಮ್ಯಾಚ್ ಬೇರೆ ಆಡಿದ್ವಿ ನಾವು ಗ್ಯಾಪಲ್ಲಿ.
ಅದಕ್ಕೆ ಸಾಥ್ ಕೊಡ್ತಿರೋದು ಅಮೃತ.
ಅವಾಗ ನಾವೇ ವಿನ್ ಆಗಿದ್ವಿ.
ಏರ್ನಲ್ಲಿ ಇಲ್ಲಿ ನೋಡುವ ಕಾರಣಕ್ಕೆ ಕ್ಯಾಚ್ ಅವಕಾಶ ಇತ್ತು, ಮತ್ತೆ ಕ್ಯಾಚ್ ಡ್ರಾಪ್ ಆಗ್ತಿರೋದು.
ಅದೆಲ್ಲ ಯಾರ ಹತ್ರನೂ ಹೇಳ್ಕೊಬಾರ್ದು ಅಂತಿದ್ದೆ, ಹೇಳ್ಕೊಬಿಟ್ಟೆ.
ಬಹುಶಃ ಇದು ನಾಲ್ಕನೇ ಕ್ಯಾಚ್ ಡ್ರಾಪ್ ಆಗ್ತಿರೋದು ನೀವು ನೋಡ್ತಾ ಇರ್ಬೋದು.
ಸರಿ, ಇವಾಗ ಲಾಸ್ಟ್ ಫೈನಲ್ ಆಗಿ ನೆಕ್ಸ್ಟ್ ಮ್ಯಾಚ್ಗಳಿಗೆಲ್ಲ ಯಾವ್ಯಾವ ಥರ ಸ್ಟ್ರಾಟಜಿ ಮಾಡ್ತಾ ಇದ್ದೀರಾ?
ಆರಂಭಿಕ ಯಾವುದೇ ಬ್ರೇಕ್ ಥ್ರೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ.
ಸ್ಟಾರ್ಟ್ ಹೇಳಿಲ್ವಾ, ಅದೇ ಅಖಾಡಕ್ಕೆ ಫಸ್ಟ್ ಇಳಿಯಕ್ ಮುಂಚೆ ನಾವು ಅವ್ರನ್ನ ಹೆದರ್ಸಿದೀವಿ, ನಾವು ಆಡಲ್ಲ, ನಾವು ದಡ್ರು ದದ್ದುಗಳು, ಏನು ಬರಲ್ಲ ನಮಗೆ ಅಂತ ನಾವು ಒಂದು ಮೈಂಡ್ ಸೆಟ್ ಅವ್ರ ಸ್ಟ್ರಾಟಜಿನಲ್ಲಿ ಏನಿರುತ್ತೋ ಅದನ್ನ ಉಲ್ಟಾ ಮಾಡಿದೀವಿ.
ನಾಲ್ಕನೇ ಓವರ್ ಕೂಡ ಬಹಳಷ್ಟು ಉತ್ತಮ ರೀತಿಯಲ್ಲಿ ಪಾರ್ಟ್ನರ್ಶಿಪ್ ಅನ್ನ ಮುಂದುವರಿಸ್ತಾ ಇರೋದ್ರಲ್ಲಿ ನೀತು ಮತ್ತೆ ಅಮೃತ ಅವರು ಸಖತ್ತಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇರೋದು. ಇವಾಗ 21ಕ್ಕೆ ನೋ ಲಾಸ್ ನಲ್ಲಿ ಪಂದ್ಯದ ಮುಂದುವರಿಕೆಯನ್ನು ಕಾಣ್ತಾ ಇರೋದು.
ಈಗ ನಮ್ಮ ಸ್ಟ್ರಾಟಜಿ ನಾವು ಸ್ಟಾರ್ಟ್ ಮಾಡ್ತೀವಿ
ನಿಧಾನವಾದ್ರೂ ಮಂದಗತಿಯಲ್ಲಿ ಸಾಗ್ತಾ ಇದ್ರು. ಇಂಟೆನ್ಸ್ ಯಾವ ಮೂಮೆಂಟ್ ಅಲ್ಲಿ ಬೇಕಾದ್ರೂ ಚೇಂಜ್ ಆಗ್ಬೋದು.
ಆಯಿತು, ಓಕೆ. ಸಾಯಂಕಾಲದವರೆಗೆ ಇದ್ಬಿಟ್ಟು ನೋಡಿಕೊಂಡು ನಿಮ್ಮ ಮ್ಯಾಚ್ನ ಸೆಲೆಬ್ರೇಷನ್ ಮಾಡ್ಕೊಂಡು ನಾವು ಹೋಗ್ತೀವಿ.
ಆ ಮೊಮೆಂಟಮ್ ಬ್ರೇಕ್ ಥ್ರೂಗೆ ಬೇಕಾದ್ರೆ ಈಗ
ಅಷ್ಟೇ. ಏನ್ ಗೊತ್ತಾ,
Thank you.
ಸ್ಟ್ರೈಕ್ ನಲ್ಲಿರೋದು ನಮ್ಮ
ಹಾಂ,
ಸೆಲೆಬ್ರೇಷನ್ ಮಾಡ್ಕೊಂಡು ಸೀದಾ ಹೋಯ್ತಾ ಇರ್ಬೇಕು.
ನೀತೂರವರು.
ಈಗ ನೆಕ್ಸ್ಟ್ ನಾವೇನಾದ್ರೂ ಆಡಿಲ್ಲ ಅಂದಾಗ ಮತ್ತೆ ಇಂಟರ್ವ್ಯೂ ಮತ್ತೆ ಕರ್ದು ಅದೆಲ್ಲ ಮಾಡಂಗಿಲ್ಲ. ಇಲ್ಲ ಇಲ್ಲ ಇಲ್ಲ, ಈಗ ಹೇಳಿದಿರಲ್ಲ ಇವ್ರು ಆಡ್ತಾರೆ ಸ್ಟ್ರಾಟಜಿ, ಅದಕ್ಕೆ ಫೈನಲ್ ಆಗ್ಬೇಕು, ಫಿಕ್ಸ್ ಆಗ್ಬೇಕು.
ಬಲವಾದಂತ ಹೊಡೆತ ನೋಡಿ, ಸೀದಾ ಹೊಡಿತಿರೋದಲ್ಲ ಫೀಲ್ಡರ್ ಇಟ್ಟಿದ್ದಾರೆ ಫೀಲ್ಡರ್ಸ್.
ಮತ್ತೆ ಬಂದ್ಬಿಟ್ಟು ಅವಮಾನ ಮಾಡೋದು, ವಿಕೆಟ್ ನಂದು ಹೋದ ತಕ್ಷಣ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ಇಂಟರ್ವ್ಯೂ ಮಾಡೋದು, ಏನಾಯ್ತು ಯಾಕಾಯ್ತು ಅಂತ ಹೇಳಿ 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 ನನಗೆ ನೋವು ಮಾಡೋದು, ಅದೆಲ್ಲ ಮಾಡ್ಕೊಡೋದು ಪ್ಲೀಸ್.
ಕ್ಯಾಪ್ಟನ್ಸ್ ಒಳ್ಳೆ ಯೋಚನೆ ಮಾಡಿದ್ರಲ್ಲಿ ಎಲ್ಲೆಲ್ಲಿ ಫೀಲ್ಡರ್ ಇರಬೇಕು, ಅವರ ಸ್ಟ್ರೈಕ್ ಎಲ್ಲಿದೆ ಅಂತ. ನೀತೂರವ್ರು ಕಂಪ್ಲೀಟ್ ಆಗಿ ರೀಡ್ ಮಾಡಿದ್ರಲ್ಲಿ. ಎಸ್, ಖಂಡಿತವಾಗ್ಲೂ ಕೂಡ ಬೃಹತ್
ಅದು ಒಂದು ಇದಿದೆ ಗೊತ್ತಾ,
ನೋಡಿ ಮತ್ತೆ
ಹೊಡೆತಕ್ಕೆ ಅವಕಾಶ
ಪೆಟ್ಟು ಬಿದ್ದ ಸಿಂಹದ ಗರ್ಜನೆ ಏನು ಉಸಿರು ಗರ್ಜನೆಗಿಂತ ಜಾಸ್ತಿ ಇರುತ್ತಂತೆ.
31 ರನ್ ಅಂತೂ ಖಂಡಿತವಾಗ್ಲೂ ಬರ್ತಾ ಇದೆ ಇಲ್ಲಿ ಪಾರ್ಟ್ನರ್ಶಿಪ್ ನಲ್ಲಿ.
ನೆಕ್ಸ್ಟ್ ಗರ್ಜನೆ ತೋರಿಸ್ಲಾ?
ಇಲ್ಲಿ ಮತ್ತೆ ಅಮೃತಂಗ ಬಿಟ್ಟಿರೋದು ನೀಟಾಗಿ ತಗೊಳ್ತಾ ಇಲ್ಲ, ನಾನ್ ರೀಚಬಲ್
ಓಕೆ, ತೋರಿಸ್ತೀನಿ, ಪಕ್ಕಾ ತೋರಿಸ್ತೀನಿ.
Thank you, thank you so much.
ಆಗುತ್ತೆ ಅದರಲ್ಲಿ ಮಾತ್ರ.
Most welcome.
ಆಡಿ ಗೆಲ್ಲಿ.
So nice, thank you so.
ಮತ್ತೆ it's pure dot.